ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಉತ್ತರ ಕರ್ನಾಟಕದ khadak rotti jatre ಎಂದೇ ಪ್ರಸಿದ್ಧಿಯಾದ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಶಿರೋಳ ಗ್ರಾಮದಲ್ಲಿರುವ ತೋಂಟದಾರ್ಯ ಮಠದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಭರ್ಜರಿ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಇಂದಿನಿಂದ ಮೂರು ದಿನಗಳ ಕಾಲ ಜರುಗುವ ಈ ಜಾತ್ರೆಗೆ ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಿದ್ದು, ಮಠದ ಆವರಣದಲ್ಲಿ ಹಬ್ಬದ ಸಂಭ್ರಮ ಮೇಳೈಸಿದೆ. ಈ ಜಾತ್ರೆಯ ವಿಶೇಷವೆಂದರೆ ಲಕ್ಷಕ್ಕೂ ಹೆಚ್ಚು khadak jolada rottiಗಳನ್ನು ಭಕ್ತರು ತಾವೇ ತಯಾರಿಸಿ ಮಠಕ್ಕೆ ಸಮರ್ಪಿಸುವ ಪರಂಪರೆ. ತಮ್ಮ ಕೈಯಲ್ಲಿ ತಯಾರಿಸಿದ ರೊಟ್ಟಿಗಳನ್ನು ಮಠಕ್ಕೆ ತರುವ ಮೂಲಕ ಭಕ್ತರು ತಮ್ಮ ಭಕ್ತಿ ಭಾವವನ್ನು ವ್ಯಕ್ತಪಡಿಸಿದ್ದಾರೆ. ಇಂದು ಸಂಜೆ ಜಾತ್ರೆಯ ಪ್ರಮುಖ ಆಕರ್ಷಣೆಯಾದ ಮಹಾರಥೋತ್ಸವ ಜರುಗಲಿದ್ದು, ನಾಳೆ ಆರೋಗ್ಯ ಶಿಬಿರ ಹಾಗೂ ಬಹುನಿರೀಕ್ಷಿತ ಖಡಕ್ ರೊಟ್ಟಿ ಊಟದ ಜಾತ್ರೆ ನಡೆಯಲಿದೆ. ಖಡಕ್ ಜೋಳದ ರೊಟ್ಟಿಯ ಜೊತೆಗೆ ಬಾನ, ಪಲ್ಯ, ಕರಿಹಿಂಡಿ, ಬಿಸಿಬರ್ತ್ ಅನ್ನ ಮತ್ತು ಸಾಂಬಾರ್ ರುಚಿ ಸವಿಯಲು ಭಕ್ತರು ಸಾಲುಗಟ್ಟಿ ನಿಂತಿರುವ ದೃಶ್ಯಗಳು ಎಲ್ಲರ ಗಮನ ಸೆಳೆಯುತ್ತಿವೆ. ಮಹಾರಥೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳು ನಾಳೆ ನಡೆಯುವ ರೊಟ್ಟಿ ಊಟದ ಜಾತ್ರೆಯಲ್ಲೂ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿ ಭಕ್ತಿ ಭಾವದಿಂದ ತೆರಳುತ್ತಾರೆ. ಗದಗ ಜಿಲ್ಲೆಯಷ್ಟೇ ಅಲ್ಲದೆ ಪಕ್ಕದ ಬೆಳಗಾವಿ, ಬಾಗಲಕೋಟೆ, ಧಾರವಾಡ ಸೇರಿದಂತೆ ಹಲವು ಜಿಲ್ಲೆಗಳಿಂದ ಭಕ್ತಾದಿಗಳು ಶಿರೋಳಕ್ಕೆ ಆಗಮಿಸಿ ಜಾತ್ರೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಶಾಂತಿ, ಸೌಹಾರ್ದ ಮತ್ತು ಸಂಪ್ರದಾಯದ ಪ್ರತೀಕವಾಗಿರುವ ಈ khadak rotti jatre ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ವೈಭವವನ್ನು ಪ್ರತಿಬಿಂಬಿಸುತ್ತಿದ್ದು, ಪ್ರತಿ ವರ್ಷವೂ ಲಕ್ಷಾಂತರ ಭಕ್ತರನ್ನು ತನ್ನತ್ತ ಆಕರ್ಷಿಸುತ್ತಿದೆ.
ಸಂಸ್ಕಾರವನ್ನು ಕೊಡ್ತಕ್ಕಂಥ ಜಾತ್ರೆ ನಮ್ಮ ಶಿರೋಳದ khadak rotti jatre ಅನ್ನುವಂಥದ್ದು. ಈ ರೊಟ್ಟಿ ಜಾತ್ರೆಯ ಅನೇಕ ಅದರ ನಿಮಿತ್ತ ಧಾರ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯೋದ್ರ ಜೊತೆಗೆ ಶಕ್ತಿ ಪ್ರದರ್ಶನದ ಜಾತ್ರೆ, ಆರೋಗ್ಯದ ಜಾತ್ರೆ, ಎಲ್ಲ ಜಾತ್ರೆಗಳು ಇಲ್ಲಿ ನಡೀತಾ ಇವೆ. ಹಾಗಾಗಿ ಬಸವಾದಿ ಶಿವಶರಣರ ತತ್ವ ಸಿದ್ಧಾಂತ, ಅದ್ರ ಜೊತೆಗೆ ಕಾಯಕ ದಾಸೋಹ, ಅದ್ರ ಜೊತೆಗೆ ಈ ನಮ್ಮ ನಾಡಿನ ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸೋದ್ರ ಜೊತೆಗೆ ಬಸವಣ್ಣವರು ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸ ಅನ್ನೋ ಹಾಗೆ ಈ ಜಾತ್ರೆ ಅನೇಕ ಜಾತಿ ಜನಾಂಗದ ತಾಯಂದಿರು ಈ ರೊಟ್ಟಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಜನಾಂಗದವರು ಒಂದೆಡೆ ಸೇರಿ ರೊಟ್ಟಿ ಪ್ರಸಾದವನ್ನು ಮಾಡೋದು ಇದೊಂದು ಭಾವೈಕ್ಯತೆಯ ಜಾತ್ರೆ ಅನ್ನುವಂಥದ್ದು. ಏನು ಬಸವಾದಿ ಶರಣರು ಸಮ ಸಮಾಜವನ್ನು ಕಟ್ಟತಕ್ಕಂಥ ಸಿದ್ಧಾಂತವನ್ನು ಹೇಳಿದರು. ಅದರ ನಂತರದಲ್ಲಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಹೇಳಿದರು. ಆ ಒಂದು ಎಲ್ಲ ಆ ತತ್ವ ಸಿದ್ಧಾಂತವನ್ನು ಮತ್ತೆ ಈ ಜೀವ ತಮ್ಮ ಜೀವನದಲ್ಲಿ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಪೂಜ್ಯರು ನಮ್ಮ ಗದುಗಿನ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅವರ ನಂತರದಲ್ಲಿ ಬಂದಿರತಕ್ಕಂಥ ಪೂಜ್ಯ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಅವರ ಶಾಖಾ ಮಠ ಇದಾಗಿದ್ದರಿಂದ ಇಲ್ಲಿನ ನಮ್ಮ ಹಿಂದಿನ ಗುರುಗಳು ಪೂಜ್ಯ ಗುರುಬಸವ ಮಹಾಸ್ವಾಮಿಗಳು ಈ ರೊಟ್ಟಿ ಜಾತ್ರೆಗೆ ಕಾಯಕಲ್ಪವನ್ನು ಕೊಟ್ಟು ಇವತ್ತು ಈ ಬರೀ ಒಂದು ಚೀಲ ಜೋಳದ ರೊಟ್ಟಿಯಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಜಾತ್ರೆ ಇವತ್ತು ಇಪ್ಪತ್ತೈದು ಚೀಲ ಜೋಳದ ರೊಟ್ಟಿಯ ಒಂದು ಏನು ಅಂತಂದರೆ ಅಷ್ಟು ರೊಟ್ಟಿಗಳು ಸಂಗ್ರಹ ಮಾಡಿ ಆ ರೊಟ್ಟಿ ಜಾತ್ರೆ ಇಲ್ಲಿ ನಡೀತಾ ಇರೋದು ಭಾಳಷ್ಟು ಅಭಿನಂದನೀಯ. ಅದನ್ನೆಲ್ಲ ರೊಟ್ಟಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಆ ತಾಯಂದಿರಿಗೆ ನಾನು ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸೋದರ ಜೊತೆಗೆ ವಿಶೇಷವಾಗಿ ಇಲ್ಲಿ ಪೂಜ್ಯ ನಮ್ಮ ಸಿದ್ಧಲಿಂಗ ಶ್ರೀಗಳ ಹೆಸರಿನಿಂದ, ಪೂಜ್ಯ ಗುರುಬಸವ ಶ್ರೀಗಳ ಹೆಸರಿನಿಂದ ಈ ವರ್ಷದಿಂದ ಸಿದ್ಧಲಿಂಗ ಸಿರಿ, ಗುರುಬಸವ ಸಿರಿ ಅಂತಕ್ಕಂಥ ಸಾಹಿತ್ಯಿಕ ಮತ್ತು ಪರಿಸರಕ್ಕೆ ಕೆಲಸ ಮಾಡಿರ್ತಕ್ಕಂಥ ಈರುವರಿಗೆ ಇಲ್ಲಿ ಏನು ಅವರಿಗೆ ಒಂದು ಪುರಸ್ಕಾರ ನಡೀತಾ ಇದೆ. ಆ ಪುರಸ್ಕಾರಕ್ಕೆ ಭಾಜನರಾದವರು ಧಾರವಾಡದ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅವರು, ಅಲ್ಲಿ ಇರ್ತಕ್ಕಂಥ ಮಾನ್ಯ ಪ್ರಕಾಶ್ ಗೌಡ ಕ್ಯಾಮನಗೌಡರವರು ಆ ಎರಡು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆ ಪ್ರಶಸ್ತಿ ಮೊತ್ತ ಹನ್ನೊಂದು ಸಾವಿರ ರೂಪಾಯಿ ನಾಮ ಪ್ರಶಸ್ತಿ ಫಲಕವನ್ನು ಅದು ಹೊಂದಿದೆ. ಈ ಎಲ್ಲ ಮೂರು ದಿನಗಳು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಬನ್ನಿ, ತಾವೆಲ್ಲ ಪಾಲ್ಗೊಂಡು ಈ Khadak rotti jatreಯಲ್ಲಿ ಪಾಲ್ಗೊಂಡು ಖಡಕ್ಕಾಗಿರ್ತಕ್ಕಂಥ ರೊಟ್ಟಿಯನ್ನು ತಿಂದು ನಾವೆಲ್ಲ ರೋಗ ನಿರೋಧಕ ಶಕ್ತಿಯನ್ನು ಪಡೆದುಕೊಂಡು ನಾವೆಲ್ಲ ಆರೋಗ್ಯವಂತ ಸಮಾಜವನ್ನು, ಸ್ವಸ್ಥ ಸಮಾಜವನ್ನು ಕಟ್ಟೋಣ, ತಾವೆಲ್ಲ ಬನ್ನಿ ಅಂತೇಳಿ ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ. ಶರಣು ಶರಣಾರ್ಥಿಗಳು.
ಶಿರೋಳ ತೋಂಟದಾರ್ಯ ಮಠದ ಜಾತ್ರಾ ಉತ್ಸವ. ನಮ್ಮ ಜಾತ್ರೆಯ ಅತ್ಯಂತ ವಿಶೇಷತೆ ಅಂತಂದ್ರೆ ರೊಟ್ಟಿ ಜಾತ್ರೆ. ಈ ರೊಟ್ಟಿ ಜಾತ್ರೆ ಮುಂಚೆಗೆ ಸಣ್ಣ ಪ್ರಮಾಣದೊಳಗೆ ಪ್ರಾರಂಭ ಆಯ್ತು. ಕೇವಲ ಒಂದು ಒಂದು ಚೀಲ ಹಿಟ್ಟಿನಿಂದ ಪ್ರಾರಂಭ ಆದಂತಹ ಈ ರೊಟ್ಟಿ ಜಾತ್ರೆ ಇವತ್ತಿನ ದಿನದೊಳಗ ಹದಿನೈದರಿಂದ
ಓಕೆ ಮೇಡಮ್ ಅವ್ರೆ.
ಇವತ್ತಿನ ದಿನದೊಳಗೆ ಇದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಚೀಲದ ಜೋಳ ರೊಟ್ಟದ ಜೋಳದ ರೊಟ್ಟಿಗೆ ಬಂದೈತಿ ಅಂದ್ರೆ ಇದರ ಪ್ರಖ್ಯಾತಿ ಎಷ್ಟು ಮಟ್ಟಿಗೆ ಹರಡೈತಿ ಅನ್ನುವಂಥದ್ದು ಇಲ್ಲಿ ಗೊತ್ತಾಗುತ್ತೆ. ಇಡೀ ನಮ್ಮ ಕರ್ನಾಟಕ ತುಂಬ ಇದರ ಹೆಸರುವಾಸಿಯಾದಂಥದ್ದು. ಇದರ ವಿಶೇಷತೆ ಅಂತಂದ್ರೆ ಕರಿ ಹಿಂಡಿ, ಬಾಣ ಮತ್ತು ಎಲ್ಲ ಇದನ್ನು ಸೇರಿದಂತಹ ಕೈ ಕಾಯಿಪಲ್ಯಗಳನ್ನು ಸೇರಿದಂತಹ ವಿಶಿಷ್ಟವಾದಂತಹ ಒಂದು ಪಲ್ಯ ಇದರ ಒಂದು ವಿಶೇಷತೆ ಅಂತ ಹೇಳ್ಬೋದು. ಇದನ್ನ ಸೇವನೆ ಮಾಡಾಕ ನಮ್ಮ ಸುತ್ತಮುತ್ತಲ ಹಳ್ಳಿಯವರೆಲ್ಲರೂ ಬರ್ತಾರ. ಆಮೇಲೆ ರೊಟ್ಟಿ ಮಾಡೋಕ್ಕೂ ಕೂಡ ಒಬ್ರು ಇಬ್ರು ಆಳು ಹಚ್ಚಿ ಹಾಗೇನಿಲ್ಲ, ತಮ್ಮ ಮನೆಯೊಳಗನ ಅತ್ಯಂತ ಪ್ರೀತಿಯಿಂದ ದೇವರ ಮೇಲಿನ ಭಕ್ತಿಯಿಂದ ಎಲ್ಲರೂ ರೊಟ್ಟಿ ಮಾಡ್ಕೊಂಡು ಸ ಮಠದ ಹಾಕಿದ ರೊಟ್ಟಿ ಹಿಟ್ಟು ಅಷ್ಟೇ ಅಲ್ದ ತಮ್ಮ ಮನೆಯೊಳಗಿನ ಹಿಟ್ಟನ್ನು ಸೇರಿಸಿ ಹೆಚ್ಚಿನ ಪ್ರಮಾಣದ ರೊಟ್ಟಿಯನ್ನು ತಂದು ಕೊಡ್ತಾರ. ಹೀಗಾಗಿ ಇಲ್ಲಿ ಲಕ್ಷಾಂತರ ಜನರು ಊಟ ಮಾಡಕ್ಕೆ ಅತ್ಯಂತ ಖುಷಿ ಅನ್ಸುತ್ತೆ. ಅಷ್ಟ್ರು ಸೇರ್ಕೊಂಡು ಒಮ್ಮೆಗೆ ಎಲ್ಲರೂ ಊಟ ಮಾಡ್ತೀವಿ. ಇದು ಅತ್ಯಂತ ಸುಂದರವಾದಂತಹ ಕ್ಷಣ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ಜಾ ಜಾತ್ರೆ ಒಳಗೆ ಮತ್ತೆ ಏನೇ ವಿಶೇಷ ಇರ್ತಾವೆ ರೀ?
ಆ ವಚನ ಸ್ಪರ್ಧೆಯನ್ನ ಇಟ್ಟಿರ್ತಾರ, ಕುಸ್ತಿ ಸ್ಪರ್ಧೆ ಇಟ್ಟಿರ್ತಾರ, ಮಲ್ಕಂಬ ಇರುತ್ತೆ, ಕಲ್ಲು ಎತ್ತುವಂತಹ ಸ್ಪರ್ಧೆ, ಹಿಂಗ ಹಲವಾರು ಸ್ಪರ್ಧೆಗಳನ್ನು ಕೂಡ ಇಟ್ಟಿರ್ತಾರ. ಅದ್ರ ಜೊತೆಗೆ ಆ ಸ್ಪರ್ಧೆಗೂ ಕೂಡ ಕರ್ನಾಟಕದ ಬೇರೆ ಬೇರೆ ಭಾಗದಿಂದ ಜನ ಬಂದು ಭಾಗವಹಿಸ್ತಾರೆ.
ಓಕೆ ಮೇಡಮ್, ನಮ್ಮ ಹೆಸರು ಮೇಡಮ್?
ನಂದು ಶಿವಲೀಲಾ ವಸ್ತ್ರ.
Okay madam, thank you madam.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.